One nation, one election, one religion, one language, one culture, one food system. So one nation one election ಅನ್ನೋದು ಇದೇ ನಿಟ್ಟಿನಲ್ಲಿ ಅವರ ಒಂದು ಪರಿಕಲ್ಪನೆ. ವಿವಿಧತೆಯಲ್ಲಿ ಏಕತೆಯನ್ನ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನಮ್ಮಲ್ಲಿರುವಂತಹ ಫೆಡರಲ್ ಸ್ಟ್ರಕ್ಚರಿಗೆ ಮೂಲಭೂತ ಧಕ್ಕೆಯನ್ನ ಉಂಟು ಮಾಡುತ್ತೆ. ಸಪೋಸ್ ರಾಜ್ಯದಲ್ಲಿ ಒಂದು ಸರ್ಕಾರ ಬಿದ್ದು ಆವಾಗ ಏನಾಗುತ್ತೆ? ರಾಜ್ಯದ ಚುನಾವಣೆ ಮತ್ತು ರಾಷ್ಟ್ರದ ಚುನಾವಣೆ ಆದಾಗ ನಾವು ಈ ಎರಡೂ ಪಕ್ಷಗಳು ಕೂಡ ಒಟ್ಟಿಗೆ ಅವರು ಚುನಾವಣೆಯನ್ನ ಫೇಸ್ ಮಾಡೋದ್ರಿಂದ ಅವರ ಸ್ಕೀಮ್ಸ್ ಎಲ್ಲ ಒಂದೇ ರೀತಿಯಾಗಿರುತ್ತೆ. ಭಾರತ ಒಂದು ಒಕ್ಕೂಟ ರಾಷ್ಟ್ರ. ಒಕ್ಕೂಟ ರಾಷ್ಟ್ರ ಅಂತ ಹೇಳಿದ್ರೆ ಎಲ್ಲ ರಾಜ್ಯಗಳು ಬಂದು ಒಗ್ಗೂಡಿ ಒಂದು ರಾಷ್ಟ್ರವನ್ನ ನಿರ್ಮಾಣ ಮಾಡಿರೋದು. ಸೊ 1947ರ ಮೊದಲು ಈ ದೇಶದಲ್ಲಿ ಸರಿಸುಮಾರು 396 ರಾಜಮನೆತನಗಳು ಇದ್ವು. ಇವೆಲ್ಲವೂ ಕೂಡ ಒಗ್ಗೂಡಿ ಒಂದು ರಾಷ್ಟ್ರವನ್ನ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆಯಿಂದ ಭಾರತ ಅನ್ನೋ ರಾಷ್ಟ್ರ ಹುಟ್ಟಿದ್ದು. ಈ ದೇಶದ ಸಂವಿಧಾನ ಮಾಡುವಾಗಲೂ ಅಷ್ಟೇನೆ ಈ ಎಲ್ಲ ರಾಜ್ಯಗಳು ಕೂಡ ತನ್ನ ಅಸ್ಮಿತೆ, ಅಸ್ತಿತ್ವ, ಸಂಸ್ಕೃತಿ, ಪರಂಪರೆ, ಭಾಷೆ, ಜನರ ಜೀವನ ಶೈಲಿ, ಆಹಾರ ಪದ್ಧತಿ, ಈ ರಾಜ್ಯದ ಸ್ವಾಯತ್ತತೆ ಇವೆಲ್ಲವನ್ನು ಕೂಡ ತಮ್ಮಲ್ಲಿ ಉಳಿಸಿಕೊಂಡು ಈ ರಾಷ್ಟ್ರದ ಜೊತೆ ಒಂದು ರಾಷ್ಟ್ರವಾಗಿ ಮುಂದೆ ಹೋಗಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಈ ದೇಶ ಹುಟ್ಟಿಕೊಂಡಿದ್ದು. ಅದರಿಂದಾಗಿಯೇ ನಮ್ಮಲ್ಲಿ ವಿವಿಧತೆಯಲ್ಲಿ ಏಕತೆ, ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಾಣಬೇಕು ಅನ್ನುವ ಪರಿಕಲ್ಪನೆಯಿಂದ ಈ ರಾಷ್ಟ್ರ ಹುಟ್ಟಿದ್ದು. ಸೊ ಆದ್ದರಿಂದಲೇ ಕೂಡ ಈ ದೇಶದಲ್ಲಿ ಇನ್ನೂ ಕೂಡ ಸುಮಾರು ರಾಜ್ಯಗಳು ತಮ್ಮದೇ ಆದ ಒಂದು ಛಾಪನ್ನು, ತಮ್ಮದೇ ಆದ ಅಸ್ತಿತ್ವವನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಹೋಗ್ತಾ ಇವೆ. ಆದರೆ ಇವತ್ತು ಇರುವಂತಹ ಭಾರತೀಯ ಜನತಾ ಪಕ್ಷ ಅದರ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ, ಎಲ್ಲ ರಾಜ್ಯಗಳು ಕೂಡ ಒಂದೇ ರೀತಿಯ, ಒಂದೇ ತರನಾದ ಭಾಷೆ, ಒಂದೇ ತರನಾದ ಜೀವನ ಶೈಲಿ, ಒಂದೇ ತರನಾದ ಆಹಾರ ಪದ್ಧತಿ, ಒಂದೇ ತರನಾದ ಮೈಂಡ್ ಸೆಟ್, ಮನಸ್ಥಿತಿ ಇವೆಲ್ಲವನ್ನ ಬೆಳೆಸಿಕೊಂಡು ಹೋಗಬೇಕು ಅನ್ನೋದು ಅವರ ಇಚ್ಛೆ. ಅದರಿಂದಾಗಿ ನಮಗೆ ಇವತ್ತು ಕೇಳ್ತಾ ಬರೋದು one nation, one election, one religion, one language, one culture, one food system, ಎಲ್ಲವೂ ಕೂಡ one system. So one nation one election ಅನ್ನೋದು ಇದೇ ನಿಟ್ಟಿನಲ್ಲಿ ಅವರ ಒಂದು ಪರಿಕಲ್ಪನೆ. ಈ One Nation One Election, ಒಂದು ದೇಶ ಒಂದು ಚುನಾವಣಾ ಪದ್ಧತಿ, ಇದರಿಂದ ನಮ್ಮ ರಾಜ್ಯಗಳಿಗೆ ಬರುವಂತಹ ಧಕ್ಕೆ ಏನು? ಇದನ್ನು ನಾನೊಂದು ಇಷ್ಟು ಅಂಶಗಳಲ್ಲಿ ಹೇಳಲು ಇಚ್ಛಿಸ್ತೇನೆ. ಒಂದು, ನಾನು ಮೊದಲೇ ಹೇಳಿದ ಹಾಗೆ ಭಾರತ ಹೇಗೆ ಹುಟ್ಟಿಕೊಂಡಿದ್ದು, ಅದು ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಗುಜರಾತ್ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಇವೆಲ್ಲ ರಾಜ್ಯಗಳು ಕೂಡ ತಮ್ಮ ಅಸ್ತಿತ್ವ, ಅಸ್ಮಿತೆ, ಸ್ವಾಯತ್ತತೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ಲಿಕ್ಕೆ ಅಂತ ಹೇಳ್ಕೊಂಡು ಈ ರಾಷ್ಟ್ರ ಹುಟ್ಟಿಕೊಂಡಿದ್ದು. ಆದ್ರಿಂದಲೇ ನಮ್ಮ ರಾಜ್ಯದಲ್ಲಿರುವಂತಹ ಚುನಾವಣೆಯ ಒಂದು ರೀತಿ ನೀತಿ ಅಥವಾ ಅದರ ಒಂದು ಉದ್ದೇಶವೇ ಬೇರೆ ಆಗಿರುತ್ತೆ. ಈ One Nation One Election ಇಂದ ಮೊದಲನೇದಾಗಿ ಒಡ್ಡುವಂತಹದಕ್ಕೆ ಮೂಲಭೂತವಾಗಿ ಈ ದೇಶದಲ್ಲಿರುವಂತಹ ಒಂದು ಫೆಡರಲ್ ಸ್ಟ್ರಕ್ಚರ್ ಅದನ್ನ ದುರ್ಬಲಗೊಳಿಸುತ್ತೆ. ಈ ದೇಶದಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಈ ದೇಶ ಹುಟ್ಟಿಕೊಂಡಿದ್ದು ಈ ರಾಜ್ಯಗಳೆಲ್ಲ ಕೂಡ ತಮ್ಮ ಅಸ್ಮಿತೆ, ಅಸ್ತಿತ್ವವನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂತ ಆಗಬೇಕು ಅನ್ನುವ ಕಾರಣದಿಂದಾಗಿ. ಆದರೆ ಇದಕ್ಕೆ ದೊಡ್ಡ ಕಂಟಕವೇ ಒಂದು ದೇಶ ಒಂದು ವ್ಯವಸ್ಥೆ ಅನ್ನೋದು. ಅದರಲ್ಲಿ ನಾವು ವಿವಿಧತೆಯಲ್ಲಿ ಏಕತೆಯನ್ನ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದ್ರೆ ನಾವಿವತ್ತು ಹೋಗ್ತಾ ಇರೋದು ಕೇಂದ್ರೀಕರಣದ ನಿಟ್ಟಿನಲ್ಲಿ. ಇದು ನಮ್ಮಲ್ಲಿರುವಂತಹ ಫೆಡರಲ್ ಸ್ಟ್ರಕ್ಚರಿಗೆ ಮೂಲಭೂತ ಧಕ್ಕೆಯನ್ನ ಉಂಟು ಮಾಡುತ್ತೆ. ಎರಡನೇದು, ಈ ದೇಶದಲ್ಲಿ ರಾಷ್ಟ್ರೀಯ ಪಕ್ಷಗಳಿವೆ, ರಾಜ್ಯ ಮಟ್ಟದ ಪಕ್ಷಗಳಿವೆ. ನಮ್ಮ ಪ್ರಾದೇಶಿಕ ಪಕ್ಷಗಳು, ರಾಜಕೀಯ ಪಕ್ಷಗಳು ಏನಿವೆ ಅವೆಲ್ಲವೂ ಹುಟ್ಟಿಕೊಂಡಿದ್ದು ಯಾಕೆ ಅಂತ ಹೇಳಿದ್ರೆ, ಈ ರಾಷ್ಟ್ರೀಯ ಪಕ್ಷಗಳು ಯಾವಾಗ ನಮ್ಮ ಪ್ರಾದೇಶಿಕ ಸಮಸ್ಯೆಗಳ ಬಗ್ಗೆ ಅವರಿಗೆ ತುಂಬ ಕಾಳಜಿ, ಅದು ಅವರ ಮೂಲಭೂತ ಉದ್ದೇಶ ಆಗಿರದೇ ಇದ್ದ ಕಾರಣದಿಂದಾಗಿ ಈ ಪ್ರಾದೇಶಿಕ ಪಕ್ಷಗಳು ಹುಟ್ಟಿಕೊಂಡವು. ಇವಾಗ ನಾವು ಒಂದು ದೇಶ ಒಂದು ವ್ಯವಸ್ಥೆ ಒಂದು ಚುನಾವಣೆ ಅಂತೇಳಿ ಹೋಗ್ತಾ ಇದ್ರೆ ಈ ಪ್ರಾದೇಶಿಕ ಪಕ್ಷಗಳು ಅವರ ನೆಲೆಯನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಕೂಡ ಬರಬಹುದು. ಇನ್ನೊಂದು, ಬಹು ರಾಜಕೀಯ ವಿಶ್ಲೇಷಕರ ಪ್ರಕಾರ ಅಥವಾ ರಾಜಕೀಯ ಚಿಂತಕರ ಪ್ರಕಾರ, ಯಾವಾಗ ಒಂದೇ ಚುನಾವಣೆ ಆಗುತ್ತೆ, ಒಂದೇ ಕಾಲದಲ್ಲಿ ರಾಷ್ಟ್ರ ಚುನಾವಣೆ ಮತ್ತು ರಾಜ್ಯ ಚುನಾವಣೆ ಆಗುತ್ತೆ, ಮತದಾರ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಎರಡು ಚುನಾವಣೆಯಲ್ಲಿ ಒಂದೇ ದಿನ ವೋಟ್ ಮಾಡೋದ್ರಿಂದ ಎರಡೂ ಕಡೆ ಒಂದೇ ಪಕ್ಷಕ್ಕೆ ವೋಟ್ ಮಾಡುವಂತಹ ಒಂದು ಪರಿಸ್ಥಿತಿ ಜಾಸ್ತಿ, ಅಥವಾ ಆ ಒಂದು ಬಿಹೇವಿಯರ್ ಅನ್ನು ಮತದಾರರು ತೋರಿಸಿದ್ದಾರೆ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮತದಾರರಾಗಿ ಅವರೇ ಜಾಸ್ತಿ ಆಲೋಚನೆ ಮಾಡೋದಿಲ್ಲ, ನಮ್ಮ ರಾಜ್ಯಕ್ಕೆ ಈ ಬೇಡಿಕೆಗಳಿವೆ, ಇದರ ಬಗ್ಗೆ ನಾವು ರಾಷ್ಟ್ರ ಮಟ್ಟದಲ್ಲಿ ಒಂದು ಪಕ್ಷಕ್ಕೆ ವೋಟ್ ಮಾಡಿದ್ರೆ ರಾಜ್ಯ ಮಟ್ಟದಲ್ಲಿ ಇನ್ನೊಂದು ಪಕ್ಷಕ್ಕೆ ವೋಟ್ ಮಾಡಬೇಕು ಅನ್ನೋದು ಅವರಿಗೆ ಅಷ್ಟೇನು ಗಮನಕ್ಕೆ ಹೋಗೋದಿಲ್ಲ. ಇದರಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಬಗ್ಗೆ ನಿಜವಾಗಿ ಒಂದು ಪಾಲಿಸಿಯನ್ನು ತರುವಂತಹ ರಾಜಕೀಯ ಪಕ್ಷಗಳಿಗೆ ನಾವು ವೋಟ್ ಮಾಡದೆ ಹೋಗ್ಬೋದು ಅಥವಾ ಮತದಾರರು ವೋಟ್ ಮಾಡದೆ ಹೋಗಬಹುದು ಅನ್ನೋದು ಕೂಡ ಇನ್ನೊಂದು ಆತಂಕ. ಮತ್ತೊಂದು ಇದರ ಒಂದು negative impact one nation one election ಇದು ಏನು ಅಂತ ಹೇಳಿದ್ರೆ, ಸಪೋಸ್ ರಾಜ್ಯದಲ್ಲಿ ಒಂದು ಸರ್ಕಾರ ಬಿದ್ದೋಯ್ತು, ಆವಾಗ ಏನಾಗುತ್ತೆ? ಒಂದು, ನಾವು ಪ್ರಿಮೆಚೂರ್ ಆಗಿ ರಾಷ್ಟ್ರ ಚುನಾವಣೆಯ ಟೈಮ್ ತನಕ ಕಾಯೋಕಿಲ್ಲ, ಇಲ್ಲಿ ಒಂದು ಮಧ್ಯಂತರ ಚುನಾವಣೆ ಆಗಬೇಕು. ಅದಾಗಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ರಾಷ್ಟ್ರ ಚುನಾವಣೆಯ ತನಕ ಇಲ್ಲಿ ಹೆಚ್ಚಾಗಿ ಒಂದು ವೇಳೆ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇರುವಂತಹ ರಾಜಕೀಯ ಪಕ್ಷ ಆಡಳಿತದಲ್ಲಿ ಇಲ್ಲದೆ ಹೋದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರುವಂತಹ ಒಂದು ಸಂದರ್ಭವೂ ಕೂಡ ಬರಬಹುದು ಅನ್ನೋದು ಬಹುತೇಕರ ಅಭಿಪ್ರಾಯ. ಇದನ್ನು ನಾವು ನೋಡಿದ್ದೇವೆ ಕೂಡ. ಯಾವಾಗ ಎಲ್ಲ ರಾಷ್ಟ್ರ ಮಟ್ಟದಲ್ಲಿ ಇರುವಂತಹ ಆಳುವ ಪಕ್ಷಕ್ಕೆ ರಾಜ್ಯ ಮಟ್ಟದಲ್ಲಿರುವ ಆಳುವ ಪಕ್ಷಕ್ಕೆ ಸರಿ ಬರದಿದ್ರೆ ಅವರು ಹೆಚ್ಚಾಗಿ ಈ ರಾಷ್ಟ್ರಪತಿ ಆಳ್ವಿಕೆಯನ್ನ ಮಧ್ಯಂತರ ಚುನಾವಣೆಯ ಸಂದರ್ಭ ಬಂದಾಗ ಅಥವಾ ಅಸೆಂಬ್ಲಿ ಬಿದ್ದು ಹೋದಾಗ ಅವರು ರಾಷ್ಟ್ರಪತಿಯ ಆಳ್ವಿಕೆಯನ್ನ ಹೇರುವಂತಹ ಒಂದು ಕೂಡ ಸಂದರ್ಭ ಇದೆ ಅಥವಾ ಸಂಭವ ಬರಬಹುದು. ಇನ್ನೂ ಒಂದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವು ಎಷ್ಟೋ ಸಲ ಇಲೆಕ್ಷನ್ ಅಲ್ಲಿ ಮ್ಯಾನಿಪ್ಯುಲೇಷನ್ ಅದು ಇದು ಅಂತ ಹೇಳ್ಕೊಂಡು ನೋಡ್ತಾ ಬಂದಿದ್ದೇವೆ. ಸೊ ಒಂದೇ ಸಲ ಎಲ್ಲ ಕಡೆ ವೋಟ್ ಆಗೋದ್ರಿಂದ ನಮಗೆ ಅದರ ಬಗ್ಗೆ ಗಮನ ಹರಿಸ್ಲಿಕ್ಕೂ ಆಗೋದಿಲ್ಲ. ಒಂದು ಕಡೆ ಈ ಥರ ಇಲೆಕ್ಟ್ರಲ್ ಮ್ಯಾನಿಪ್ಯುಲೇಷನ್ ಆದರೆ ಅದನ್ನು ಜನರ ಗಮನಕ್ಕೆ ತಂದು ಅದನ್ನೇ ಎದುರಿಸೋದು ಹೇಗೆ ಅಥವಾ ಅದರ ಮೇಲೆ ಫೈಟ್ ಮಾಡೋದು ಹೇಗೆ, ಅದನ್ನು ಪ್ರೊಟೆಸ್ಟ್ ಮಾಡೋದು ಹೇಗೆ ಅನ್ನೋದು ಕೂಡ ಒಂದು ಈ ದೊಡ್ಡ ಒಂದು ಫೆಸ್ಟಿವಲ್ ಹಬ್ಬ, ಓಟ್ ಚುನಾವಣಾ ಹಬ್ಬದ ನಡುವೆ ಆ ಗೊಂದಲದಲ್ಲಿ ಅದರ ಬಗ್ಗೆ ಗಮನ ಹರಿಸದೆ ಹೋಗುವಂತಹ ಒಂದು ಆತಂಕ ಕೂಡ ಇದೆ. ಸೊ ಆದ್ರಿಂದಾಗಿಯೇ One Nation One Election ಅನ್ನೋದು ಭಾರತದಂತಹ ಬಹುತ್ವ ಉಳ್ಳಂತಹ ರಾಷ್ಟ್ರಕ್ಕೆ ಇದು ಸರಿಯಾದ ವ್ಯವಸ್ಥೆ ಅಲ್ಲ ಅನ್ನೋದು ಎಲ್ಲರ ಅಭಿಪ್ರಾಯ ಕೂಡ. ಅದರ ನಂತರ ಏನು ಅಂತ ಹೇಳಿದ್ರೆ, ಈ One Nation One Election ಅನ್ನೋದನ್ನು ತರುವಂತಹ ಪಕ್ಷ ಯಾವುದು, ಅವರಿಗೆ ಈ ದೇಶದಲ್ಲಿರುವಂತಹ ಬಹುತ್ವದ ಬಗ್ಗೆ, ಈ ದೇಶದಲ್ಲಿರುವಂತಹ ಒಂದು ಪ್ಲೂರಲಿಸಂ ಬಗ್ಗೆ, ಈ ದೇಶದಲ್ಲಿರುವಂತಹ ಬಹುಭಾಷೆಯ ಬಗ್ಗೆ, ಈ ದೇಶದಲ್ಲಿರುವಂತಹ ಬಹು ಸಂಸ್ಕೃತಿಯ ಬಗ್ಗೆ, ಈ ದೇಶದಲ್ಲಿರುವಂತಹ ಬಹು ಆಹಾರ ಪದ್ಧತಿಯ ಬಗ್ಗೆ, ಬಹು ಧರ್ಮಗಳ ಬಗ್ಗೆ ಯಾವುದಾದ್ರೂ ಒಂದು ಗೌರವ ಇದೆಯಾ? ಇಲ್ಲ. ಅವರು ಹಿಂದಿನಿಂದಲೂ ಹೇಳ್ತಾ ಇರೋದು ನಮ್ಮ ಮೇಲೆ ಭಾಷಾ ಹೇರಿಕೆ, ನಮ್ಮ ಮೇಲೆ ಆಹಾರ ಪದ್ಧತಿಯ ಹೇರಿಕೆ, ನಮ್ಮ ಮೇಲೆ ಜೀವನ ಶೈಲಿಯ ಹೇರಿಕೆ, ನಮ್ಮ ಮೇಲೆ ಒಂದೇ ಧರ್ಮದ ಹೇರಿಕೆ. ಇದನ್ನ ಮಾಡ್ತಾ ಹೋದಾಗ ನಮ್ಮ ದೇಶದ ಒಂದು ಮೂಲಭೂತ ಪರಿಕಲ್ಪನೆ ಏನಿದೆ ಅದೇ ನಶಿಸಿ ಹೋಗುತ್ತೆ. ಅನಂತರ ಈ ದೇಶದಲ್ಲಿ ಈ ರಾಜ್ಯಗಳು ಯಾಕೆ ಒಟ್ಟಿಗೆ ಬಂದು ಅದನ್ನೇ ನಾವು ಇದು ಕಡೆಗಣಿಸ್ತಾ ಇದ್ದೇವೆ. ಅನಂತರ ರಾಜ್ಯಕ್ಕೆ ರಾಜ್ಯದ ಸ್ವಾಯತ್ತತೆ ಅನ್ನೋದು ಯಾವಾಗ ಅದೇ ಇಲ್ಲ ಅಂತ ಹೇಳಿದ್ರೆ ರಾಜ್ಯಗಳು ಈ ದೇಶದ ಈ ರಾಷ್ಟ್ರದ ಒಟ್ಟಿಗೆ ಯಾಕಿರಬೇಕು ಅನ್ನುವ ಕ್ವೆಶ್ಚನ್ ಕೂಡ ನಮ್ಮ ರಾಜ್ಯಗಳಿಗೆ ಅಥವಾ ರಾಜ್ಯದಲ್ಲಿರುವಂತಹ ಜನತೆಗೆ ಬರೋದು ಬಹು ಸಹಜ. ಆದ್ರಿಂದಾಗಿಯೇ ಈ One Nation One Election ಅನ್ನೋದನ್ನು ನಾವು ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಲೇಬೇಕು. ಇದನ್ನು ನಾವು ಪ್ರೊಟೆಸ್ಟ್ ಮಾಡದಿದ್ರೆ ಈ ದೇಶದಲ್ಲಿರುವಂತಹ, ಎಸ್ಪೆಷಲಿ ನಮ್ಮ ದಕ್ಷಿಣದಲ್ಲಿರುವಂತಹ ರಾಜ್ಯಗಳಿಗೆ ಇದು ಒಂದು ದೊಡ್ಡ ಪೆಟ್ಟು ಅಂತಲೇ ಹೇಳ್ಬೋದು. ನಮ್ಮ ರಾಜ್ಯದ ಸ್ವಾಯತ್ತತೆಯನ್ನ ಸಂಪೂರ್ಣವಾಗಿ ಕಳೆದುಕೊಳ್ತೇವೆ. ಇದು ನಮ್ಮ ರಾಜ್ಯಕ್ಕೂ ಒಳ್ಳೆಯದಲ್ಲ, ನಮ್ಮ ಜನತೆಗೂ ಒಳ್ಳೆಯದಲ್ಲ, ಈ ದೇಶದ ಪ್ರಜಾಪ್ರಭುತ್ವಕ್ಕೂ ಒಳ್ಳೆಯದಲ್ಲ. ಆದ್ರಿಂದ One Nation One Election ಅನ್ನೋದನ್ನ ನಾವು ನಿಜವಾಗಿಯೂ ಪ್ರತಿಭಟಿಸಬೇಕು. ಅನಂತರ ಅದನ್ನ ಈ ದೇಶದಲ್ಲಿ ಹೇರಿಕೆ ಮಾಡಲಿಕ್ಕೆ ಬಿಡಲೇಬಾರದು. ಎಷ್ಟೋ ಸಲ ನಾವು ನೋಡಿದ್ದೇವೆ ಏನು ಅಂತ ಹೇಳಿದ್ರೆ, ಇವಾಗ ಸಪೋಸ್ ನಮ್ಮ ರಾಜ್ಯದಲ್ಲಿ ಒಂದು ಪಕ್ಷ ಆಡಳಿತದಲ್ಲಿದೆ, ರಾಷ್ಟ್ರದಲ್ಲಿ ಒಂದು ಪಕ್ಷ ಆಡಳಿತದಲ್ಲಿದೆ. ಮತದಾರರಿಗೆ ಅಥವಾ ಜನಸಾಮಾನ್ಯರಿಗೆ, ಈ ದೇಶದ ನಾಗರಿಕರಿಗೆ, ರಾಜ್ಯದ ನಾಗರಿಕರಿಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿರುವಂತಹ ಆಡಳಿತ ಪಕ್ಷ ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ, ಸೊ ಅವರಿಗೆ ಅದರ ಬಗ್ಗೆ ಅಸಮಾಧಾನ ಇದೆ. ಅದೇ ಅಸಮಾಧಾನ ಸಪೋಸ್ ಇವಾಗ ಒಂದು ರಾಜ್ಯದ ಚುನಾವಣೆಯೇ ಬೇರೆ ಸಮಯದಲ್ಲಿ ನಡೆಯೋದು, ರಾಷ್ಟ್ರದ ಚುನಾವಣೆಯೇ ಬೇರೆ ಸಮಯದಲ್ಲಿ ನಡೆಯೋದು ಅಂತ ಹೇಳಿದ್ರೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದ ಚುನಾವಣೆ ಬಂದಾಗ ಈ ಅಸಮಾಧಾನವನ್ನ ಪಕ್ಷದ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಅವರಿಗೆ ಮತದಾನ ಮಾಡದೇ ಇರುವ ಮೂಲಕ ಇದನ್ನ ತೋರಿಸ್ಬೋದು. ಸಪೋಸ್ ಇವಾಗ ಜನತಾದಳ ಆಡಳಿತದಲ್ಲಿದೆ ಅಂತ ಹೇಳಿದ್ರೆ, ಅದೇ ರಾಷ್ಟ್ರ ಮಟ್ಟದಲ್ಲಿ ಕೂಡ ಚುನಾವಣೆ ಆಗುವಾಗ ಒಂದು ಜನತಾದಳದ ಕ್ಯಾಂಡಿಡೇಟ್ ಲೋಕಲ್ ಅಲ್ಲಿ MP ಎಲೆಕ್ಷನ್ಗೆ ನಿಂತರೆ ಅವರಿಗೆ ಚುನಾವಣೆ ಮಾಡದೇ ಇರುವ ಮೂಲಕ ತಮ್ಮ ಅಸಮಾಧಾನವನ್ನು ತೋರಿಸಬಹುದು. ಇದರಿಂದ ಎರಡೂ ಕಡೆ ಇರುವಂತಹ ಸರ್ಕಾರಗಳಿಗೆ ಒಂದು ಎಚ್ಚರಿಕೆ ಬಂದಂತೆ ಆಗತ್ತೆ. ಅಂತ ಹೇಳಿದ್ರೆ, ನೋಡಿ, ನಾವು ಕೆಲಸ ಮಾಡದೆ ಹೋದ್ರೆ ನಮ್ಮನ್ನ ಪುನಃ ಆರಿಸ್ಲಿಕ್ಕೆ ಇಲ್ಲ, ಪುನಃ ಚುನಾಯಿಸ್ಲಿಕ್ಕೆ ಇಲ್ಲ, ಅದು ಮತದಾರರ ಒಂದು ಅನುಭವ ಅಂತ ಹೇಳಿ ಆಗತ್ತೆ, ಅಥವಾ ಅವರು ಅವರ ಎಕ್ಸ್ಪ್ರೆಷನ್ ಅಂತೇಳಿ ಆಗತ್ತೆ. ಸೊ ಇದನ್ನು ಕೂಡ ತಡೆಗಟ್ಟಲಿಕ್ಕೆ One Nation One Election ತರಬಾರ್ದು ಅನ್ನೋದು ಬಹುಜನರ ಅನಿಸಿಕೆ. ಬಹುಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಒಂದು ರಾಜ್ಯದ ಚುನಾವಣೆ ನಡೆಯುವಾಗ ನಾವು ನಮ್ಮ ಜೀವನಕ್ಕೆ ತುಂಬ ಸಮೀಪವಾಗಿ ಕೆಲಸ ಮಾಡೋದು ರಾಜ್ಯ ಸರ್ಕಾರ, ಸ್ಥಳೀಯ ಸರ್ಕಾರಗಳು, ಜಿಲ್ಲಾ ಸರ್ಕಾರಗಳು, ರಾಜ್ಯ ಸರ್ಕಾರ. ಆದರೆ ಏನಾಗತ್ತೆ ಅಂತ ಹೇಳಿದ್ರೆ, ಒಂದೇ ಸಮಯದಲ್ಲಿ ರಾಜ್ಯದ ಚುನಾವಣೆ ಮತ್ತು ರಾಷ್ಟ್ರದ ಚುನಾವಣೆ ಆದಾಗ ನಾವು ಈ ಎರಡೂ ಪಕ್ಷಗಳು ಕೂಡ ಒಟ್ಟಿಗೆ ಅವರು ಚುನಾವಣೆಯನ್ನ ಫೇಸ್ ಮಾಡೋದ್ರಿಂದ ಅವರ ಸ್ಕೀಮ್ಸ್ ಎಲ್ಲ ಒಂದೇ ರೀತಿಯಾಗಿರತ್ತೆ. ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪಾಲಿಸಿ, ರಾಜ್ಯ ಮಟ್ಟದಲ್ಲಿ ಅವರು ಇನ್ನೊಂದು ಪಾಲಿಸಿ ತಂದರೂ ಕೂಡ ಅಷ್ಟೇನು ಮತದಾರರು ಗಮನ ಹರಿಸದೆ ಹೋಗ್ಬೋದು. ಸೊ ಆದ್ರಿಂದ ರಾಜ್ಯದ ಬೇಡಿಕೆಗಳೇನಿವೆ, ರಾಜ್ಯಕ್ಕೆ ಬೇಕಾದಂತಹ ಪಾಲಿಸಿಗಳು ಏನಿವೆ, ಅದರ ಬಗ್ಗೆ ಈ ಎರಡೂ ಪಕ್ಷಗಳು ಎರಡೂ ಕ್ಷೇತ್ರದಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡದೆ ಬರೀ ರಾಷ್ಟ್ರ ಮಟ್ಟದಲ್ಲಿ ಯಾವ ಒಂದು ಸ್ಕೀಮ್ಸ್ ತರ್ತಾ ಇವೆ ಅದರ ಮೇಲೇನೆ ಜಾಸ್ತಿ ಫೋಕಸ್ ಹೋಗುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ ಕೂಡ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.